ನಾವು ನಾರ್ಮಲಾಗಿ ಎಲ್ಲರೂ ಕೇಳ್ತಾರೆ ನಮ್ಮನ್ನು, ನಿಮ್ಗೆ ಯಾರು ರೋಲ್ ಮಾಡೆಲ್ ಅಂತ ಅಲ್ವಾ? ಅಥವಾ ಕೆಲವ್ರಿಗೆ ರೋಲ್ ಮಾಡೆಲ್ ಇಟ್ಕೊಂಡೇ ನಾವು ಬದುಕ್ತಿರ್ತೀವಿ. ಆದರೆ ಆ್ಯಕ್ಚುಲಾಗಿ ನಮ್ಮ ರೋಲ್ ಮಾಡೆಲ್ಸ್ ಯಾರಿರಬೇಕು ಗೊತ್ತಾ? ನಮ್ಮ ಪೇರೆಂಟ್ಸ್. ಹಾಗೆ ನಾವು ರೋಲ್ ಮಾಡೆಲ್ಸ್ ಆಗಲೇಬೇಕು ಅನಿವಾರ್ಯವಾಗಿ. ಅದೇನು ಗೊತ್ತಾ? ಅದು ನಮ್ಮ ಮಕ್ಕಳಿಗೆ ಹೇಗಿದು ರೋಲ್ ಮಾಡೆಲ್ಸ್ ಆಗಿರೋದು ಹೇಗೆ? ಕೆಲವ್ರು ಹೇಳ್ತಾರೆ, ಏನೇ ಆಗಲಿ ನಮ್ಮ ಮಕ್ಕಳು ನಮ್ಮ ಥರ ಕಷ್ಟಪಡಬಾರ್ದು, ನಮ್ಮ ಥರ ಬೆಳಿಬಾರ್ದು ಅಂತ. ಹೇಗಾಗತ್ತಲ್ವ? ಆವಾಗ ನಮ್ಮ ಲೈಫ್ ಪರ್ಪಸ್ ಏನಾಗುತ್ತಲ್ವ? ಇನ್ನು ಕೆಲವರು ಪೇರೆಂಟ್ಸ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಿರ್ತಾರೆ, ನಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಆ ಥರ ಕಷ್ಟ ಕೊಟ್ಟರು, ಈ ಥರ ಕಷ್ಟ ಕೊಟ್ಟರು ಅಂತ. ನಾವು ಯಾವಾಗಲೂ ನಮಗೆ ಯಾರೋ ಒಬ್ಬರು ಒಂದು ಜನ್ಮ ಕೊಟ್ಟಿರೋದೇ ಭಾಗ್ಯ, ಪುಣ್ಯ, ಈ ಪ್ರಪಂಚದ ಮೇಲೆ ಹುಟ್ಟಿರ್ತೀವಲ್ವ? ಇದಕ್ಕಿಂತ ನಿಮ್ಗೆ ಏನು ಕೊಡಬೇಕು? Chance, it is an chance. ಯಾವುದೇ ಪ್ರಾಣಿಗಳಿಗಿಲ್ಲದೆ ಇರೋದು, ಯಾವುದೇ ಪಕ್ಷಿಗಳಿಗಿಲ್ಲದೆ ಇರೋದು, ಯಾವುದೇ ಗಿಡ ಮರಕ್ಕಿಲ್ದಿರೋ ಒಂದು ಅದ್ಭುತವಾದ ಶಕ್ತಿ ಇರೋ ಈ ಮನುಷ್ಯನ ಜನ್ಮ ಸಿಕ್ಕಿರೋದೇ ಪುಣ್ಯ ಅಲ್ವಾ? ಆ ಜನ್ಮ ಕೊಟ್ಟಿರೋ ತಂದೆ ತಾಯಿಗೆ ನಾವು ಯಾವಾಗಲೂ ಋಣಿ ಆಗಿರೋದು ಬಿಟ್ಟು ಅವ್ರನ್ನೇ ಬ್ಲೇಮ್ ಮಾಡ್ತಾಯಿದ್ರೆ ಅಲ್ಲಿಗೆ ನಮ್ಮ ಗ್ರ್ಯಾಟಿಟ್ಯೂಡ್ ಏನಂತ ಗೊತ್ತಾಯ್ತಲ್ಲ ದೇವರಿಗೆ. ಸೊ ಯಾರಾದರೂ ಅಬ್ಸರ್ವ್ ಮಾಡಿ, ತಂದೆ ತಾಯಿನ ಬೈದಿರೋರಿಗೆ ಆಪರ್ಚುನಿಟೀಸ್ ಕಡಿಮೆ ಇರುತ್ತೆ. ಅಂದರೆ ಆಪರ್ಚುನಿಟೀಸ್ ಇದ್ದರೂ ಅವ್ರು ಅದನ್ನು ಪಡ್ಕೊಳ್ಳಲ್ಲ. ಇಲ್ಲೇ ಪಕ್ಕದಲ್ಲಿ ಎಷ್ಟೊಂದು ಆಪರ್ಚುನಿಟೀಸ್ ಇರುತ್ತೆ, ಅವ್ರು ನೋಡೋಕ್ಕೆ ಆಗಲ್ಲ ಅದನ್ನು. ಯಾಕಂದರೆ ಭಗವಂತ ಹೇಳ್ತಾನಂತೆ, ನಿನಗೆ ಈ ಜನ್ಮ ಕೊಟ್ಟಿರೋದೇ ಒಂದು ದೊಡ್ಡ ಆಪರ್ಚುನಿಟಿ ನಿಮ್ಮ ತಂದೆ ತಾಯಿ, ನೀನು ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಆಗಿಲ್ಲ ಅಂದರೆ ನಿನಗೆ ಬೇರೆ ಕೊಟ್ಟರೆ ಏನು ನಿಭಾಯಿಸ್ತೀಯ ನೀನು ಅಂತ. ಹಾಗೆ ನಾವು ರೋಲ್ ಮಾಡೆಲ್ ಆಗಿರ್ಬೇಕು ತಂದೆ ತಾಯಿಗಳು ಅಂತ ಹೇಳಿದೆ. ಹೇಗದು? ಯಾವಾಗಲೂ ಯಾವುದೇ ಒಂದು ಸಂದರ್ಭ ಆಗಲಿ ಅಥವಾ ಯಾವುದೇ ಸಿಚುಯೇಷನ್ ಯಾವಾಗಲೂ ಒಂದೇ ಥರ ಇರಲ್ಲ. ನಮ್ಮ ಎಮೋಷನ್ ಆಗಲಿ, ಸಿಚುಯೇಷನ್ ಆಗಲಿ, ಲೈಫ್ ಸ್ಟೈಲ್ ಆಗಲಿ ತುಂಬ ವೇರಿ ಇರುತ್ತಲ್ವ? ಎಲ್ಲ ಮೇಲೆ ಕೆಳಗೆ ಏರಿಳಿತಾ ಇರುತ್ತೆ. ಅದನ್ನೆಲ್ಲ ನಮ್ಮ ಮಕ್ಕಳ ಮುಂದೆ ನಾವು ಎಷ್ಟು ಎಫಿಷಿಯೆಂಟಾಗಿ ಇದನ್ನು ಮಾಡಿ ಮುಗಿಸ್ತು ಅಂತ ತೋರಿಸಿದಾಗ ಬೇರೆ ರೋಲ್ ಮಾಡೆಲ್ಸ್ನ ಯಾಕೆ ಹುಡುಕೊಂಡು ಹೋಗ್ತಾರೆ? ಅವ್ರು ಹೇಳ್ತಾರಲ್ವ, ಏ ನನ್ನ ತಾಯಿ ಟೈಮಲ್ಲಿ ಈ ಡಿಸಿಷನ್ ತೊಗೊಂಡಿದ್ರು ಈ ಸಿಚುಯೇಷನಲ್ಲಿ, ನನ್ನ ತಂದೆ ಈ ಟೈಮಲ್ಲಿ ಈ ಥರ ಮಾಡಿದರು. ಅವ್ರ ಮುಂದೆ ಏನಾದರೂ ನಾವೇ ಎದುರುಕೊಂಡು ಗಿವ್ ಅಪ್ ಮಾಡಿ, ಇಲ್ಲ ಆಗಲ್ಲ ಅಂತ ಕೈ ಚೆಲ್ಲಿ ಕೂತ್ಕೊಂಡು, ಅಥವಾ ಅದನ್ನು ಬ್ಯಾಡ್ ಸಿಚುಯೇಷನ್ನಾಗಿ ಟರ್ನ್ ಮಾಡಿಕೊಂಡು ಅವ್ರ ಮುಂದೆ ಡ್ರಾಮಾ ಕ್ರಿಯೇಟ್ ಮಾಡಿದರೆ ನೆಕ್ಸ್ಟ್ ಅವ್ರು ನಮ್ಮ ರೋಲ್ ಮಾಡೆಲ್ ಆಗಿ ತಗೊಳ್ತಾರ? ಖಂಡಿತ ಇಲ್ಲ ಅಲ್ವಾ? ನಾವು ಯಾವಾಗ ಪ್ರತಿಯೊಂದು ಸಿಚುಯೇಷನ್ನು ಫೇಸ್ ಮಾಡಿ ತೋರಿಸ್ತೀವಿ, ಈ ಥರ ನೀನು ಹೋಗ್ಬೋದು ಈ ದಾರಿನಲ್ಲಿ, ಈ ಕಷ್ಟ ಬಂದಾಗ ನೀನು ಈ ಥರ ಸಾಲ್ವ್ ಮಾಡಬೇಕಂತ ಮಕ್ಕಳಿಗೆ ಹೇಳ್ಕೊಟ್ಟಾಗ ನಮ್ಮನ್ನೇ ರೋಲ್ ಮಾಡೆಲ್ ಮಾಡ್ಕೊಳ್ತಾರಲ್ವ? ನಾವೇ ರೋಲ್ ಮಾಡೆಲ್ ಆಗಬೇಕು ಅನ್ನೋದು ನಿಜ ಅಲ್ವಾ? ಸೊ ನಾವು ಹೇಗೆ ರೋಲ್ ಮಾಡೆಲ್ಸ್ನ ಫಾಲೋ ಮಾಡಿದ್ದೀವಿ ಪೇರೆಂಟ್ಸ್ನ, ಅಥವಾ ಪೇರೆಂಟ್ಸ್ ಆಗಿ ನಾವು ರೋಲ್ ಮಾಡೆಲ್ಸ್ ಆಗಿದ್ದೀವಾ ಅನ್ನೋದ್ರ ಬಗ್ಗೆ ಒಂದು ಸರ್ತಿ ಗಮನ ಕೊಡಿ, ಒಂದು Inner Selfie ತಗೊಂಡು ನೋಡಿ. Thank you all.